ಸಂದರ್ಭದಲ್ಲಿ ಹೆಚ್ಚಿಗೆ ಏನು ಮಾತಾಡಕ್ ಹೋಗೋದಿಲ್ಲ. ಇಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಪೋಷಕರು, ತಂದೆ ತಾಯಿಗಳು. ಇವತ್ತು ನಮ್ಮ ಮಕ್ಕಳು ಆಟ ಪಾಠ ಚಟುವಟಿಕೆಗಳು ಏನಿದೆ ಅಂತಕ್ಕಂಥದ್ದನ್ನ ಯಾವ ರೀತಿಯಾಗಿ ಸ್ಟೇಜ್ ಮೇಲೆ ನಿಂತ್ಕೊಂತಾರೆ, ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತ ನೋಡೋದಕ್ಕೋಸ್ಕರ ನೀವು ಬಂದಿದ್ದೀರಿ. ಆ ಕಾರಣದಿಂದ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಒಂದು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಇವತ್ತು ಸೆಂಟ್ ಆನ್ಸ್ ಕಾನ್ವೆಂಟ್ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಏನಂದ್ರೆ, Saint Anne's Convent it's a perfect blend of love and service ಅಂತಕ್ಕಂಥ. Perfect blend of love and service ಅಂತ ಹೇಳಿದ್ರೆ ಬಹುಶಃ ಇಲ್ಲಿ ಯಾವ ಧರ್ಮ, ಜಾತಿ, ಇನ್ನೊಂದು ಏನೂ ಬರೋದಿಲ್ಲ. ಎಲ್ಲರನ್ನು ಪ್ರೀತಿಸು, ಎಲ್ಲರ ಸೇವೆಯನ್ನು ಮಾಡು. ಇದು ಮಾನವ ಧರ್ಮ, ದೇವರ ಧರ್ಮ. ಇದನ್ನು ನಾವು ಅನುಸರಿಸ್ಕೊಂಡು ಹೋದಾಗ ಮಾತ್ರ ನಾವು ಎಲ್ಲದನ್ನೂ ಮೀರಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ, ಮನುಷ್ಯರಾಗೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಇಷ್ಟೇ, ಒಂದು ಸಾವಿರದ ಐನೂರು ಜನಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ. L K G, U K ಜಿಯಿಂದ ಹಿಡಿದು S S L C, P U ಸಿವರೆಗೂ ಮಾ ಓದ್ತಾ ಇದ್ದಾರೆ. ನಾವು ಅನೇಕ ಸಂದರ್ಭದಲ್ಲಿ ನಾವು ಯಾರನ್ನಾರು ಮಾತಾಡಬೇಕಾದಾಗ ಅವ್ರು ಹೇಳ್ತಾರೆ, ನಾವು ಸೆಂಟ್ ಆನ್ಸ್ ಕಾನ್ವೆಂಟ್ ಎಲ್ಲ ಓದಿದ್ವು ಅಂತಕ್ಕಂಥ ಮಾತನ್ನ ಹೇಳಿದಾಗ ಅತ್ಯಂತ ಹೆಮ್ಮೆಯಿಂದ ಆ ಮಾತನ್ನ ಹೇಳ್ತಾರೆ. ಅಂದ್ರೆ ನಾವು ಅಲ್ಲಿ ಓದಿದ್ರಿಂದ ನಮ್ಗೆ ಶಿಸ್ತು ಬಂತು, ನಾವು ವಿದ್ಯಾಭ್ಯಾಸ ಬಂತು, ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಯ್ತು ಅಂತ ಮಾತನ್ನ ಹೆಮ್ಮೆಯಿಂದ ಹೇಳ್ತಾರೆ. ಬಹುಶಃ ಸೆಂಟ್ ಆನ್ಸ್ ಕಾನ್ವೆಂಟಿಗೆ ಇರ್ತಕ್ಕಂಥ ಹೆಸರು ಬಹುಶಃ ಯಾವ ಸಂಸ್ಥೆಗೆ ಇಲ್ಲದೆ ಇರ್ತಕ್ಕಂಥ ಹೆಸರಿದೆ. ಬಡವರು, ಶ್ರೀಮಂತರು ಎಲ್ಲರನ್ನೂ ಕೂಡ ಒಂದುಗೂಡಿಸ್ತಕ್ಕಂಥ ರೀತಿಯಲ್ಲಿ, ಯಾರಿಗೂ ಕೂಡ ಹೆಚ್ಚು ಹೊರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತವರೆಲ್ಲರನ್ನೂ ಕೂಡ ನಾನು ಅಭಿನಂದಿಸೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ನಾನು ಹೇಳ್ತೇನೆ, ಈ ಸಂದರ್ಭದಲ್ಲಿ ನೀವು ಯಾವತ್ತೂ ಕೂಡ ನನಗೆ ಇಂಗ್ಲೀಷು ಇಂಗ್ಲೀಷ್ ಬಾ ಇಂಗ್ಲೀಷ್ನಲ್ಲಿ ಮಾತಾಡಕ್ ಹೋದ್ರೆ ನಿಮ್ಗೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಮಕ್ಕಳಿಗೆ ಅರ್ಥ ಆಗ್ಬೋದು, ನಮಗೆ ಅರ್ಥ ಆಗಲ್ಲ. ಇಂಗ್ಲೀಷ್ ಭಾಷೆ ಸುಮಾರು ನಮಗೆ ಈ ದೇಶಕ್ಕೆ ಬಂದು ಪರಿಚಯ ಆಗಿ ಸುಮಾರು ಇನ್ನೂರೈವತ್ತು ವರ್ಷ ವರ್ಷಗಳಾಗಿರ್ಬೋದು. ಬಹುಶಃ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು, ನಮ್ಮಲ್ಲಿ ಎಷ್ಟು ಈ ದೇಶದಲ್ಲಿ ಎಷ್ಟು ಭಾಷೆಗಳಿತ್ತು ಅಂದ್ರೆ ಅದನ್ನ ಭಾಷೆಗಳ ಲೆಕ್ಕ ತಗೊಂಡೋದ್ರೆ ಅದು ಎಂಟುನೂರ ಒಂಬೈನೂರ ಸಾವಿರನ ಭಾಷೆಗಳಿದೆ. ಭಾಷಾವಾರು ಪ್ರಾಂತ್ಯಗಳು ಅಂತೇಳಿ ಭಾಷೆ ಹೆಸರಿನಲ್ಲಿ ರಾಜ್ಯಗಳ ವಿಂಗಡಣೆ ಆಗಿರ್ತಕ್ಕಂಥದ್ದು. ಕನ್ನಡಿಗರು ಇಲ್ಲದ್ರಿಂದ ಕರ್ನಾಟಕ ಆಗಿದೆ, ತಮಿಳುನಾಡಿರೋದ್ರಿಂದ ತಮಿಳುನಾಡ ತಮಿಳು ಭಾಷೆ ಇರೋದ್ರಿಂದ ತಮಿಳುನಾಡಾಗಿದೆ. ಹಾಗಾಗಿ ಅನೇಕ ಭಾಷೆಗಳಿದ್ದಾಗ್ಯೂ ಕೂಡ ಇಡೀ ಎಲ್ಲ ಭಾಷಿಕರನ್ನ, ಇಡೀ ದೇಶದ ಎಲ್ಲರನ್ನು ಕೂಡ, ಎಲ್ಲರ ಹೃದಯವನ್ನು ಕೂಡ ಒಂದು ಮಾಡುವಂತಹ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಅದು ಇಂಗ್ಲಿಷ್ ಭಾಷೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹುಶಃ ಇವತ್ತು ಎಲ್ಲಿಗೆ ಹೋಗಿ ಹೋಗಿದೆ ಅಂತ ಹೇಳಿದ್ರೆ, ನಾವು ಇಂಗ್ಲಿಷನ್ನ ಬ್ರಿಟಿಷ್ನವರಿಂದ ಇಂಗ್ಲಿಷನ್ನ ಕಲ್ತ್ವಿ. ಇವತ್ತು ನಾವು ಯಾವ ಮಟ್ಟಕ್ಕೆ ಹೋಗಿದ್ದೀವಿ ಅಂತ ಹೇಳಿದ್ರೆ, ನಾವು ಇಂಗ್ಲಿಷನ್ನ ಬ್ರಿಟಿಷ್ನವ್ರಿಗೆ ಹೇಳ್ಕೊಡುವಂತ ಮಟ್ಟಕ್ಕೆ ಇವತ್ತು ನಾವು ಪರಿಣಿತರಾಗಿದ್ದೇವೆ. ಇವಾಗ ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಇವತ್ತು ಕ್ರಿಕೆಟ್ ಆಡ್ತಾರೆ, ಮಕ್ಕಳೆಲ್ಲ ಕೂಡ ಕ್ರಿಕೆಟ್ ನೋಡ್ತಾ ಇರ್ತಾರೆ. ಕ್ರಿಕೆಟ್ ಅಂದ್ರೆ ಅದು ಬ್ರಿಟಿಷ್ನವರು ತಂದಿರತಕ್ಕಂತ ಆಟ. ಆದ್ರೆ ಇವತ್ತೇನಾಗಿದೆ ಅಂದ್ರೆ, ಇವತ್ತು ಕ್ರಿಕೆಟ್ ನಲ್ಲಿ ಇಂಡಿಯನ್ಸೇ ಚಾಂಪಿಯನ್ಗಳಾಗಿದ್ದಾರೆ, ವರ್ಲ್ಡ್ ಚಾಂಪಿಯನ್ ಆಗಿದ್ದಾರೆ. ಇದು ಬಹುಶಃ ಇದು ಇದು ಆ ದೇಶದ ಕೊಡುಗೆ ಅಂತೇಳಿ. ಅದನ್ನ ನಾವು ಯಾವತ್ತೂ ಕೂಡ ಇವತ್ತು ಇಂಗ್ಲಿಷ್ ಭಾಷೆಯಲ್ಲಿ, ಇಂಗ್ಲಿಷ್ ಭಾಷೆಯ ಜೊತೆಗೆ ಎಲ್ಲ ಭಾಷೆಯನ್ನು ಕಲಿಯೋದ್ರ ಜೊತೆಗೆ ಆದ್ರೆ ಎಲ್ಲ ಅರ್ಥಪೂರ್ಣವಾಗಿರ್ತಕ್ಕಂಥ ಇಂಗ್ಲಿಷನ್ನ ಕಲಿತಾಗ ನಾವು ವಿದ್ಯಾಭ್ಯಾಸವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಇವತ್ತು ನಾವು ಬೇರೆ ಬೇರೆ ದೇಶಕ್ಕೆ ಹೋದಾಗ.
Teachers and dear all students, ಎಲ್ಲರಿಗೂ ನಮಸ್ತೆ. ಈ ದಿನ ಸೆಂಟ್ ಆನ್ಸ್ ಸ್ಕೂಲ್ ನಾನು ಮಾತು ಹೇಳ್ತೀನಿ. ಶಾಲೆ ಅನ್ನೋದು ಒಂದು ಜ್ಞಾನದ ದೇಗುಲ ಇದ್ದ ಹಾಗೆ. ಶಿಕ್ಷ ಶಿಕ್ಷಕರು ದೇವರ ಸ್ವರೂಪ. ಎಲ್ಲರೂ ಚೆನ್ನಾಗಿ ಓದಿ engineers, doctors, I A S, I P S ಆಗಿ ಅಂತ ಬಯಸ್ತಾ, ಇವತ್ತು ನನಗೆ ತುಂಬಾ ಸಂತೋಷ ಸುದ್ದಿ ಏನಂದ್ರೆ, ನಾನು ಈ ಸ್ಕೂಲ್ ಸ್ಟೂಡೆಂಟೇ. ನಾನು ನಗರಸಭೆ ಅಧ್ಯಕ್ಷ ಆಗೋಕ್ಕೆ ಹಲವಾರು ಹಲವಾರು ಕಾರಣಗಳಿವೆ. ಆ ಆ ಕಾರಣಗಳು ಒಂದು ಕಾರಣ ಈ ಸೆಂಟ್ ಆನ್ಸ್ ಶಾಲೆ. ಈ ಸೆಂಟ್ ಆನ್ಸ್ ಶಾಲೆಯಲ್ಲಿ ನಾನು ಹೋಗಿ ನಾನು ನಾನು ಓದಿ ಸ್ಟಾರ್ಟಿಂಗ್ ಇಂದ ಇವತ್ತುವರೆಗೂ ಎಸ್ ಎಲ್ ಸಿ ಓದಿರೋದು. ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರಿಯಾಗುತ್ತೆ. ಒತ್ತಡವನ್ನು ಕೊಡದ ರೀತಿಯಲ್ಲಿ ಅವನಿಗೆ ಮಾರ್ಗದರ್ಶನ ಮಾಡ್ತಾ ಹೋದಾಗ ಖಂಡಿತ ಅವನು ಒಳ್ಳೆಯ ಮಾರ್ಕ್ಸನ್ನು ಪಡ್ಕೊಳ್ತಾನೆ. ನಾವು ಪೇರೆಂಟ್ಸ್ ಆದವರು ಮತ್ತೊಂದು ಮಾಡ್ತೇವೆ, ಅಕ್ಕಪಕ್ಕದವರ ಜೊತೆಯಲ್ಲೇ ನನ್ನ ಮಕ್ಕಳನ್ನು ಹೋಲಿಕೆ ಮಾಡ್ತೀವಿ. ಖಂಡಿತ ಹೋಲಿಕೆ ಮಾಡಬೇಡಿ. ನಿಮ್ಮ ಮಗನೇ ಎಲ್ಲರಿಗಿಂತ ಮುಂದಿರ್ತಾನೆ, ಹೋಲಿಕೆ ಬೇಡ. ಏಕೆಂದ್ರೆ ನಾವು ಪಕ್ಕದವರನ್ನ ಹೋಲಿಕೆ ಮಾಡಿದರೆ ಎಲ್ಲೋ ಒಂದು ಕಡೆಯಲ್ಲಿ ಮುಜುಗರ ಆಗುತ್ತೆ ಮಗನಿಗೆ ಮಗಳಿಗೆ. ಹೋಲಿಕೆ ಬೇಡ. ಅವರೆಷ್ಟಾದ್ರೂ ಮಾರ್ಕ್ಸ್ ತೆಗಿಲಿ, ಮಾರ್ಕ್ಸ್ನ ಮೇಲೆ ನಮ್ಮ ಜೀವನ ನಿರ್ಧಾರ ಆಗೋದಿಲ್ಲ. ಯಾಕೆಂದ್ರೆ ಕಡಿಮೆ ಮಾರ್ಕ್ಸ್ ತೆಗೆದ್ರೂ ಕೂಡ ಉತ್ತಮವಾದಂತಹ ಜೀವನವನ್ನ ರೂಪಿಸಿಕೊಳ್ಳೋದಕ್ಕೆ ಅನೇಕ ಉತ್ತಮವಾದಂತಹ ಮಾರ್ಗಗಳಿದೆ. ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡೋಣ. ಈಗ ನಮ್ಮ ಮಾನ್ಯ ಶಾಸಕರನ್ನೇ ತೆಗೆದುಕೊಳ್ಳೋಣ. ಅವರು ವೈದ್ಯರಾಗಿದ್ರೆ ಅಥವಾ ಇಂಜಿನಿಯರ್ ಆಗಿದ್ರೆ ಐವತ್ತು ವರ್ಷಗಳ ಸುದೀರ್ಘ ಸೇವೆಯನ್ನ ರಾಜಕೀಯದಲ್ಲಿ ಕಳೆದಿದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಇಲಾಖೆಗಳ ಮಂತ್ರಿಗಳಾಗಿದ್ದಾರೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಇಲಾಖೆಗಳ ಅನುಭವ ಅವರಿಗಿದೆ. ಆ ಅನುಭವದ ಮುಂದೆ ಯಾವ ಇಂಜಿನಿಯರ್ ಪದವಿ, ಯಾವ ವೈದ್ಯಕ ವೈದ್ಯಕೀಯ ಪದವಿ ಏನೂ ಕೂಡ ಮಾಡಲಾರ್ದು. ಹಾಗೆ ಆತ್ಮೀಯರೇ, ಅವರು ಮಾರ್ಗದರ್ಶಕರು ನಮಗೆ. ಹಾಗಾಗಿ ಈ ರೀತಿಯ ಮಾರ್ಗದರ್ಶನವನ್ನು ಪಡ್ಕೊಂಡಾಗ ನಾವು ಮಕ್ಕಳ ಮೇಲೆ ಒತ್ತಡವನ್ನು ಹಾಕೋದನ್ನ ಕಡಿಮೆ ಮಾಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾದಾಗ ಶಿಕ್ಷಕರು ಮಕ್ಕಳನ್ನ ಸ್ವಲ್ಪ ದಂಡ ಸಣ್ಣ ಪುಟ್ಟ ರೀತಿಯಲ್ಲಿ ಗದರಬೇಕಾಗುತ್ತೆ, ಅಥವಾ ಅವರನ್ನ ಆ ಒಂದು ಆ ರೀತಿ ಮಾಡಬೇಡ ಎನ್ನುವಂಥ ಮಾರ್ಗದರ್ಶನವನ್ನು ಮಾಡಬೇಕಾಗುತ್ತೆ.
Policy and Block Education Officer, Sira, to address the gathering.
ಈಗ ಏನಾಗಿದೆ ಪೇರೆಂಟ್ಸ್ಗೆ ಅಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥದ್ದು ಒಬ್ಬರೇ ಮಗ, ಅದು ಒಬ್ಬಳೇ ಮಗಳು, ತುಂಬಾ ಪ್ರೀತಿಯಿಂದ ಮುದ್ದಿನಿಂದ ಬೆಳೆಸಿರ್ತೇವೆ. ಎಲ್ಲಾದ್ರೂ ಸ್ವಲ್ಪ ಗದರಿದ್ರೆ ಸಾಕು ಶಿಕ್ಷಕರು ಆ ದೂರನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹತ್ರ ತರ್ತೀರ. ದಯಮಾಡಿ ನಿಮ್ಮ ಮಕ್ಕಳನ್ನ ಗದರೋದ್ರಿಂದ, ಬುದ್ಧಿ ಹೇಳೋದ್ರಿಂದ ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ಅವರು ಶಿಕ್ಷಕರು, ತಿದ್ದಿ ಬುದ್ಧಿ ಹೇಳೋದಕ್ಕೋಸ್ಕರವಾಗಿ ಶಿಕ್ಷಕರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಸಹಕಾರವನ್ನು ಅವರಿಗೆ ಕೊಡ್ತಾ ಹೋದ್ರೆ ಖಂಡಿತ ನನ್ನ ಮಗ ಜಾಣನಾಗ್ತಾನೆ, ಬುದ್ಧಿವಂತನಾಗ್ತಾನೆ. ಅವನಿಗೆ ಮಾರ್ಗದರ್ಶನವನ್ನ ಮಾಡೋಣ ಅಂತ ಹೇಳ್ತಾ.